ಇನ್ನು ನಟ ಉಮೇಶ್ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ಉಮೇಶ್ ಅವರು ಏನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಅದೇ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ನಿಂತಿದ್ದ ಜಾಗದಲ್ಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಅವರು ಕುಸಿದು ಬಿದ್ದಂಥ ಜಾಗದಿಂದ ಮನೆಯವರೆಲ್ಲ ಸೇರಿಕೊಂಡು ಖಾಸಗಿ ಆಸ್ಪತ್ರೆ ಸೇರಿಸಿದ್ದಾರೆ. ಆಗಲೇ ಒಂದು ಶಾಕಿಂಗ್ ಒಂದು ವಿಚಾರ ಆಚೆ ಬರುತ್ತೆ. ಅದೇನಪ್ಪ ಅಂತಂದರೆ, ಸದ್ಯ ಆ ಸಂದರ್ಭದಲ್ಲಿ ನಟ ಉಮೇಶ್ ಅವರ ಸ್ಥಿತಿ ಗಂಭೀರವಾಗಿತ್ತು ಮತ್ತು ಲಿವರ್ ಕ್ಯಾನ್ಸರಿಂದ ಬಳಲ್ತಿದ್ದಾರೆ ಎಂಬ ಶಾಕಿಂಗ್ ಒಂದು ಮಾಹಿತಿ ಹೊರಬೀಳುತ್ತೆ. ಇದಾದ ನಂತರ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡ್ತಾರೆ. ನಟ ನಟಿಯರು ಕೂಡ ಭೇಟಿ ಕೊಡ್ತಾರೆ. ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ಅವರು ಬದುಕೇ ಇಲ್ಲ, ಆಸ್ಪತ್ರೆ ತೀರೋಗ್ಬಿಟ್ಟಿದ್ದಾರೆ ಅಂತಲೂ ಕೂಡ ಸುದ್ದಿಗಳು ಕೂಡ ಆಧರಿಸಿದ್ರು. ಅವೆಲ್ಲ ಸತ್ಯಕ್ಕೆ ದೂರವಾದ ಮಾತು. ಸದ್ಯ ICUನಲ್ಲಿ ಅವರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಸದ್ಯ ಪ್ರಜ್ಞೆ ಇಲ್ಲ. ಆಗೊಮ್ಮೆ ಈಗೊಮ್ಮೆ ಬಂದಂಥವ್ರಿಗೆ ಕೆಲವರು ಗುರುತಿಸಿ ಮಾತಾಡ್ತಾ ಪ್ರಯತ್ನವನ್ನು ಕೂಡ ಪಡ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಸದ್ಯ ಅವರಿಗೆ ಲಿವರ್ ಕ್ಯಾನ್ಸರಿಂದ ಬಳಲ್ತಿರೋದ್ರಿಂದ ಈಗಾಗಲೇ ಅವರು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದಾರೆ. ಸುಮಾರು 85 ವರ್ಷ ವಯಸ್ಸಾಗಿರುವಂಥ ನಟ ಉಮೇಶ್ ಅವರಿಗೆ ಈ ಕಾಯಿಲೆ ಇಂಥ ವಯಸ್ಸಲ್ಲಿ ಬಂದಿರೋದು ಕೇಳಿ ನಿಜಕ್ಕೂ ಕೂಡ ಒಂದು ಶಾಕಿಂಗ್ ಮಾಹಿತಿ ಒಂದು ಹೊರಬಿದ್ದಿದೆ. ಏನೇ ಇರಲಿ, ನಟ ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸ್ಕೊಂಡು ಬರಲಿ ಅಂತ ನಾವು ಕೂಡ ಕೇಳಿ.